ಹೋದ ವಾರದ ಸಂಚಿಕೆಯಲ್ಲಿ ನಾವು ನಮ್ಮ ಗುರಿಗಳನ್ನು ಸಾಧಿಸಲು ಪ್ಲ್ಯಾನ್ ಮಾಡೋದು ಹೇಗೆ ಅಂತ ತಿಳ್ಕೊಂಡ್ವಿ. ಈ ವಾರ ಅದನ್ನು ಪ್ಲ್ಯಾನ್ ಮಾಡಲು ಬೇಕಾದ tools ಅಥವಾ ಪರಿಕರಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾವು ನಿಮಗೆ ನಾವು ಯೂಸ್ ಮಾಡೋ ಟಾಪ್ ಫೈವ್ tools ಬಗ್ಗೆ ಹೇಳ್ತೀವಿ. ಇದಲ್ಲದೆ ಬೇರೆ ಸಾಫ್ಟ್ವೇರ್ ಕೂಡ ಇರುತ್ತೆ. tools ಪರಿಚಯಿಸೋಕ್ಕೂ ಮುಂಚೆ ಒಂದು ಇಂಪಾರ್ಟೆಂಟ್ ಕೆಲಸ, ನಮ್ಮ ಚಾನೆಲ್ಗೆ ನೀವಿನ್ನೂ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ. ನಂಬರ್ ಐದು, ಎವರ್ನೋಟ್. ಇದು ಒಂದು ನೋಟ್ ಟೇಕಿಂಗ್ ಟೂಲ್. ಅಂದರೆ ನೀವೇನಾದರೂ ಡಾಕ್ಯುಮೆಂಟ್ ಮಾಡಿ ಶೇರ್ ಮಾಡಬೇಕು ಅಂದರೆ ಉಪಯೋಗಕ್ಕೆ ಬರುತ್ತೆ. ಇದ್ರ ಜೊತೆ ಟಾಸ್ಕ್ನ ಕ್ರಿಯೇಟ್ ಮಾಡಿ ಆರ್ಗನೈಸ್ ಕೂಡ ಮಾಡ್ಕೋಬೋದು. ಇದು ವೆಬ್ಬು, ಡೆಸ್ಕ್ಟಾಪು ಮತ್ತು ಆ್ಯಪ್ ವರ್ಷನಲ್ಲಿ ಲಭ್ಯ ಇದೆ. ಬೇಸಿಕ್ ಬಳಕೆಗಾಗಿ ಇದು ಫ್ರೀ, ಆದರೆ ಬೇರೆ ಬೇರೆ ಉಪಯೋಗಗಳಿಗೆ ಪೇಯ್ಡ್ ವರ್ಷನ್ ಕೂಡ ಇದೆ. ನಂಬರ್ ನಾಲ್ಕು, ಗೂಗಲ್ ಕ್ಯಾಲೆಂಡರ್. ಇಡೀ ವರ್ಷ ಹಬ್ಬ ಹರಿದಿನ ಪ್ಲ್ಯಾನ್ ಮಾಡೋಕ್ಕೆ ಮನೇಲಿ ಹೇಗೆ ಕ್ಯಾಲೆಂಡರ್ ಹಾಕ್ತೀವೋ ಹಾಗೆ ನಮ್ಮ ಇಡೀ ವರ್ಷದ ಚಟುವಟಿಕೆಗಳು, ಗುರಿಗಳನ್ನು ಪ್ಲ್ಯಾನ್ ಮಾಡೋಕ್ಕೆ ಒಂದು ಕ್ಯಾಲೆಂಡರ್ ಬೇಕು. ಈಸಿಯಾಗಿ ಫ್ರೀಯಾಗಿ ಯೂಸ್ ಮಾಡ್ಬೋದಾದ ಕ್ಯಾಲೆಂಡರ್ ಅಂದರೆ ಗೂಗಲ್ ಕ್ಯಾಲೆಂಡರ್. ನಿಮ್ಮ ಹತ್ರ ಜಿಮೇಲ್ I D ಇದ್ದರೆ ಈಸಿಯಾಗಿ ಆನ್ಲೈನಲ್ಲೇ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಪ್ಲೇಸ್ಟೋರಿಂದ ಆ್ಯಪ್ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಮೀಟಿಂಗ್ಸು, ಬರ್ಡೇ, ಆ್ಯನಿವರ್ಸರೀಸು ಮುಂತಾದ ಈವೆಂಟ್ಸು ಎಲ್ಲ ಇದರಲ್ಲಿ ಕ್ರಿಯೇಟ್ ಮಾಡ್ಬೋದು. ಜೊತೆಗೆ ಬೇರೆ ಬೇರೆ ಬಣ್ಣ ಹಾಕಿ ಪ್ರಯಾರಿಟೀಸ್ ಕೂಡ ಸೆಟ್ ಮಾಡ್ಬೋದು. ಆಗಲೇ ಹೇಳಿದಾಗೆ ಇದು ಫ್ರೀ. ನಂಬರ್ ಮೂರು, ಮೈಕ್ರೋಸಾಫ್ಟ್ ಟು do. ಇದು ನಿಮ್ಮ ದೈನಂದಿನ ಅಥವಾ ವಾರದಲ್ಲಿ ಮಾಡಬೇಕಾದ ಸಣ್ಣ ಪುಟ್ಟ ಕೆಲಸಗಳ ಲಿಸ್ಟ್ ಮಾಡಲು ಹೆಲ್ಪ್ ಮಾಡುತ್ತೆ. ಈ ಸಣ್ಣ ಕೆಲಸಗಳನ್ನು ಮಾಡಿ ಮುಗಿಸಿದ ಮೇಲೆ ಅದನ್ನು ಕಂಪ್ಲೀಟೆಡ್ ಸ್ಟೇಟಸ್ಗೆ ಮೂವ್ ಮಾಡ್ಬೋದು. ಇದಲ್ಲದೆ ಕೆಲಸಗಳನ್ನು ಬೇರೆಯವರ ಹೆಸರಿಗೆ ವರ್ಗಾಯಿಸಬಹುದು. ಅದಕ್ಕೆ ರಿಮೈಂಡರ್ ಕೂಡ ಇಡಬಹುದು. ಯಾವ ಕೆಲಸನೂ ಮರೆಯದಂತೆ ಸಮಯಕ್ಕೆ ಸರಿಯಾಗಿ ಮುಗಿಸಲು ಇದು ಹೆಲ್ಪ್ ಮಾಡುತ್ತೆ. ಇದು ಕೂಡ ಒಂದು ಫ್ರೀ ಟೂಲ್. ಹೆಚ್ಚಿನ ಯೂಸ್ಗಾಗಿ Microsoft three sixty five licence ಕೂಡ ತೆಗೆದುಕೋಬಹುದು. ನಂಬರ್ ಎರಡು, ಮೈಕ್ರೋಸಾಫ್ಟ್ ಟೀಮ್ಸ್. ಇದು ಒಂದು collaboration tool. Video call, chatting, call ಮಾಡೋದು, ಫೈಲ್ ಶೇರ್ ಮಾಡೋದು, ಸ್ಕ್ರೀನ್ ಶೇರ್ ಮಾಡೋದು, ಇದನ್ನೆಲ್ಲ ಇದರಲ್ಲಿ ಮಾಡ್ಬೋದು. ಇದು ಕೂಡ ವೆಬ್ ವರ್ಷನಲ್ಲಿ ಲಭ್ಯ ಇದೆ ಅಥವಾ ಆ್ಯಪ್ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ನಂಬರ್ ಒಂದು, ಇಮೇಲ್ ಕ್ಲೈಂಟ್. ಮೇಲ್ ಮಾಡಲು ಅಥವಾ ಪಡೆಯಲು ಮೇಲ್ ಕ್ಲೈಂಟ್ನ ಉಪಯುಕ್ತತೆ ನಿಮಗೆಲ್ಲ ಗೊತ್ತೇ ಇದೆ. ಮಾರ್ಕೆಟಲ್ಲಿ ಹಲವಾರು ಮೇಲ್ ಕ್ಲೈಂಟ್ಗಳು ಲಭ್ಯ ಇದೆ. ನಾವು ಯೂಸ್ ಮಾಡೋ ಮೇಲ್ ಕ್ಲೈಂಟ್ ಅಂದರೆ ಜಿಮೇಲ್, ಔಟ್ಲುಕ್. ಇವು ವೆಬ್ ವರ್ಷನಲ್ಲಿ ಕೂಡ ಲಭ್ಯ ಇದೆ.
ಇದಲ್ಲದೆ ನೀವು ಐಡಿಯಾ ಡಿಸ್ಕಷನ್ಸ್ಗೆ ಮೈಂಡ್ ಮ್ಯಾಪ್, ಖರ್ಚು ವೆಚ್ಚಕ್ಕಾಗಿ ಮೈಕ್ರೋಸಾಫ್ಟ್ ಎಕ್ಸೆಲ್ ಮುಂತಾದವುಗಳನ್ನು ಯೂಸ್ ಮಾಡ್ಬೋದು. ಪೆನ್ನು ಪೇಪರ್ ಸಹ ಹಲವು ಬಾರಿ ನಮಗೆ ಹೆಲ್ಪ್ ಮಾಡುತ್ತೆ. ಈ ವಿಡಿಯೋ ನಿಮಗೆ ಕೆಲವು ಇನ್ಸೈಟ್ಸ್ ಕೊಡ್ತು ಅಂತ ನಾವು ಭಾವಿಸ್ತೀವಿ. ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.